ಈ ನಾಲ್ಕು ಜನ್ಮರಾಶಿಗೆ ಕುಬೇರ ಯೋಗ. ಇನ್ನೇನಿದ್ದರೂ ಸಂಪತ್ತಿನ ಸುಧೆಯಲ್ಲೇ ಮಿಂದೇಳುವರು ಇವರು. ಆದಾಯ ಹೆಚ್ಚಳ, ಆಸ್ತಿ ವಿವಾದಗಳ ಇತ್ಯರ್ಥ ಮತ್ತು ಆಸ್ತಿ ಖರೀದಿಗೆ ಸಂಬಂಧಿಸಿದ ಯಾವುದೇ ಪ್ರಯತ್ನಗಳು ಖಂಡಿತವಾಗಿಯೂ ಯಶಸ್ವಿಯಾಗುತ್ತವೆ. ಮಂಗಳ ಮತ್ತು ಚಂದ್ರನ ಸಂಯೋಜನೆಯಿಂದ ಚಂದ್ರ ಮಂಗಲ ಯೋಗ ಅಥವಾ ಕುಬೇರ ಯೋಗವನ್ನು ಉಂಟಾಗಿದೆ. ಮೇಷ: ಈ ರಾಶಿಯವರಿಗೆ ರಾಶಿಯ ಅಧಿಪತಿಯಾದ ಮಂಗಳನು ಚತುರ್ಥ ಸ್ಥಿತನಾಗಿರುವ ಚಂದ್ರನ ಸಂಯೋಗದಿಂದ ಪೂರ್ಣ ಪ್ರಮಾಣದ ಚಂದ್ರ ಮಂಗಲ ಯೋಗವುಂಟಾಗುತ್ತದೆ. ಇದರಿಂದಾಗಿ ಮನೆ ಮತ್ತು ವಾಹನದ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರುತ್ತದೆ. ಉದ್ಯೋಗದಲ್ಲಿ ಸಂಬಳ ಹೆಚ್ಚಾಗುತ್ತದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಗಳಿಕೆಯು ನಿರೀಕ್ಷೆಗಳನ್ನು ಮೀರುತ್ತದೆ. ಕರ್ಕಾಟಕ: ಆದಾಯದ ವಿಷಯದಲ್ಲಿ ಯಾವುದೇ ಪ್ರಯತ್ನವು ಯಶಸ್ವಿಯಾಗುತ್ತದೆ. ಆಸ್ತಿ ವಿವಾದಗಳು ಮತ್ತು ನ್ಯಾಯಾಲಯದ ಪ್ರಕರಣಗಳು ಅನುಕೂಲಕರವಾಗಿ ಪರಿಹರಿಸಲ್ಪಡುತ್ತವೆ. ಸಂಪತ್ತು ವೃದ್ಧಿಯಾಗಲಿದೆ. ಕುಟುಂಬದಲ್ಲಿ ಶುಭಕಾರ್ಯಗಳು ನಡೆಯುತ್ತವೆ. ತುಲಾ: ಈ ರಾಶಿಯ ದಶಮಸ್ಥಾನದಲ್ಲಿ ದಶಮ ಅಧಿಪತಿಯಾದ ಚಂದ್ರ ಮತ್ತು ಸಂಪತ್ತಿನ ಅಧಿಪತಿ ಮಂಗಳನ ಸಂಯೋಗದಿಂದಾಗಿ ಉದ್ಯೋಗದ ವಿಚಾರದಲ್ಲಿ ಮಾತ್ರವಲ್ಲದೆ ವೃತ್ತಿ, ವ್ಯಾಪಾರದ ದೃಷ್ಟಿಯಿಂದಲೂ ಅಗಾಧವಾದ ಆರ್ಥಿಕ ಲಾಭವಾಗಲಿದೆ. ಉದ್ಯೋಗದಲ್ಲಿ ಉತ್ತಮ ಫಲಿತಾಂಶಗಳು ಕಂಡುಬರುತ್ತವೆ. ಆಸ್ತಿ ಮೌಲ್ಯ ಹೆಚ್ಚಾಗಲಿದೆ. ಮೀನ: ಈ ರಾಶಿಯ ಪಂಚಮ ಸ್ಥಾನದಲ್ಲಿ ಧನ ಭಾಗ್ಯಾಧಿಪತಿ ಕುಜ ಮತ್ತು ಪಂಚಮಾಧಿ ಚಂದ್ರನ ಸಂಯೋಗದಿಂದ ಪೂರ್ಣ ಪ್ರಮಾಣದಲ್ಲಿ ಚಂದ್ರ ಮಂಗಲ ಯೋಗ ಉಂಟಾಗುತ್ತದೆ. ಪ್ರತಿ ಪ್ರಯತ್ನದಲ್ಲಿ ಯಶಸ್ಸು. ವೃತ್ತಿ ಮತ್ತು ಉದ್ಯೋಗಗಳಲ್ಲಿ ಮಾತ್ರವಲ್ಲದೆ ಸಾಮಾಜಿಕವಾಗಿಯೂ ಉತ್ತಮ ಮನ್ನಣೆ ದೊರೆಯಲಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.